ಬೇಕು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಬೇಕು, ದಲಿತ ಮುಖ್ಯಮಂತ್ರಿ ಬೇಕು, ದಲಿತ ಮುಖ್ಯಮಂತ್ರಿ ಬೇಕು.
ಬೇಕೇ ಬೇಕು, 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 ಬೇಕೇ ಬೇಕು.
ಅವರೇ ಕಂಟಿನ್ಯೂ ಆಗೋದಾದ್ರೆ ನಮ್ಮದು ಅಡ್ಡಿ ಇಲ್ಲ. ಆದರೆ ಬದಲಾವಣೆ ಆಗಬೇಕನ್ನುವಂಥ ಒತ್ತಾಯ ಇರೋದ್ರಿಂದ, ಎಲ್ಲ ಕಡೆ ಅದು ಚಾಲ್ತಿಯಲ್ಲಿರೋದ್ರಿಂದ ಈ ಸಾರಿ ದಲಿತ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಲೇಬೇಕು. ಸೊ ಅದು ಮೊದಲನೇ ತಾವಿದ್ದೀರಿ, ಆಮೇಲೆ ಖರ್ಗೆ ಸಾಹೇಬ್ ಇದ್ದಾರೆ, ಕೆ.ಎಚ್. ಮುನಿಯಪ್ಪರು ಇದ್ದಾರೆ. ನಿಮ್ಮಲ್ಲಿ 9 ಜನ ಯಾರಾದರೂ ಸರಿ ಸರ್, ಒಟ್ಟಲ್ಲಿ ದಲಿತ ಪರವಾಗಿರಬೇಕು, ದಲಿತ ಹಿತ ಕಾಯುವಂಥ ಒಬ್ಬರು ಮುಖ್ಯಮಂತ್ರಿ ಆಗಬೇಕು. ಇದೇ ನಮ್ಮ ಒತ್ತಾಯ.